ಬಾದಾಮಿ ತಾಲೂಕ ಚಿಮ್ಮನಕಟ್ಟಿ ಹುಡುಗಿ ನನ್ನೂರ, ಸರ್ಕಲ್ನ್ಯಾಗ ನಿಂತಿ ನಿಂದ ಯಾವೂರ? ಬಾದಾಮಿ ತಾಲೂಕ ಚಿಮ್ಮನಕಟ್ಟಿ ಹುಡುಗಿ ನನ್ನೂರ, ಕುಳಗೇರಿ ಸರ್ಕಲಿನ್ಯಾಗ ನಿಂತಿ ನಿಂದ ಯಾವೂರ? ಅರಸ ಮಲ್ಲಿಗೆ ಹಂಗ ನಿನ್ನ ಮಾರಿ ಬಣ್ಣ, ನಿನ್ನ ಹಡೆದವ್ವಗ ನನ್ನ ನಮನ.
ಹಿಂದಿಂದ ಬರಬ್ಯಾಡ ಚಿಂಗಟಿ ಹುಡುಗ, ಜೀವನದಾಗ ಕಂಡಿ ಇಲ್ಲೋ ನನ್ನಂತ ಹುಡುಗ್ಯಾರ. ಊರು ಬಿಟ್ಟ ನಿಂತಿ ನನ್ನ ಬೆನ್ನ ಹತ್ತಿ, ನನ್ನ ಹೆಸರು ತಗೊಂಡು ಏನ ಮಾಡದಿ?
ಬಾದಾಮಿ ತಾಲೂಕ ಚಿಮ್ಮನಕಟ್ಟಿ ಹುಡುಗಿ ನನ್ನೂರ, ತಾಲೂಕ ನಾಡಿನ್ಯಾಗ ಬೆಳೆದ ನಿಂತನ ಹಮ್ಮೀರ.
ಹೊಡಿಯೋ ಹೌದು ಹುಲಿ. ಏ ಮಾವ, ಚಪ್ಪಲಿ ಹೊಡಿ ಒಂದ್ಸಲ ಜೋರಾಗಿ. ಹೌದು ಹುಲಿ.
ನಿನ್ನ ಹೆಸರ ಏನ ಹೇಳ ನನ್ನ ಚಿನ್ನ, ಮೂಗ ಮುರಿಬ್ಯಾಡ ನಿನ ಬಯಸೇನ. ಕಾವೇರಿ ಕಲ್ಪನಾ ಚಿನ್ನು ಏನ, ಸರಸ್ವತಿ ಸಂಗೀತ ಸೋನು ಏನ, ಹೇಳ ನಿನ್ನ ಹೆಸರ, ಯಾವುದು ನಿನ್ನ ಊರ, ಕೊಡ ಇತ್ತರ ಪುನ ನಂಬರ.
ಹಿಂದಿಂದ ಬರಬ್ಯಾಡ ಹುಲಿ ಮಾವ, ಜೀವನದಾಗ ಕಂಡಿ ಎಲ್ಲೋ ನನ್ನಂತ ಹುಡುಗ್ಯಾರ.
ಅವ ಎಷ್ಟು ಖುಷಿಯಾಗಿ ನೋಡಲಿ. ಏನ್ ಮಚ್ಚಿ ಲಡ್ಡು ಬಂದು ಬಾಯಿಗೆ ಬಂತ? ಕಾಲೇಜ್ ಮುಗಿಸಿ ಏನ ಮಧ್ಯಾಹ್ನ ಮೂರರ ತನ ಬಾದಾಮಿ ಕಲತಿದ್ದ ಮರತೇನ.
ಬಸ್ಸಿ ಬಂದಿ ನನ್ನ ಕೊಡ್ತಿನ ಚಿಂದಿ ಮುತ್ತನ, ನನ್ನ ಹೆಸರ ಹಿಡಿದರ
ಸಾಗರಿ ಸಂಪ್ರೀತ ರಾಧೇನ, ಮಾನಸ್ವಿ ಆರಾಧ್ಯ ರಚ್ಚು ಏನ, ಹೊಸ ಹತ್ತಿ ನವಲೂರ ತೋರಿಸ ನಿನ್ನ ಆಧಾರ, ತಿಳ್ಕೋತನ ಗೆಳತಿ ನಿನ್ನ
ಹಿಂದಿಂದ ಬರಬೇಡ ಚಿಮ್ಮನಕಟ್ಟಿ ಹುಡುಗ, ಜೀವನದಾಗ ಕಂಡಿ ಇಲ್ಲೋ ನನ್ನಂತ ಹುಡುಗ್ಯಾರ. ಹೌದಾ ಹುಲಿ? ಹುಡುಗ ಬಂತು.
ಸಕ್ಕರೆ ಗೊಂಬೆ ನೀನ, ಸವಿಯೋ ಹುಡುಗ ನಾನ, ರವಿ ನಾಚಿ ಮರೆಯಾದಂಗ ಕಿರಣ.
ನಿಲ್ಲಲಾರೆ ನನ್ನ ಆಗಿ ಹೋಗೋ ಸಿರಣ, ನನ್ನ ಹೆಸರೆಂದೇ ನಿನ್ನ ಸಾಗರ.
ಪವಿತ್ರ ಪಲ್ಲವಿ ರಚ್ಚು ಏನ, ಜ್ಯೋತಿ ಪ್ರೀತಿ ಪೂಜಾ ಕೀರ್ತಿ ಏನ.
ಏ ಹುಡುಗ, ಚೆನ್ನಾಗಿ ಹೇಳ್ತೀನಲ್ಲ, ಅದೇ ನನ್ನ ಹೆಸರು.
ಏನ ಬೋಗುಣಿ?
ನಿನ್ನ ಸಾಧನೆಗೆ ನಾನೇ ಸ್ಫೂರ್ತಿ.
ಹಾ. ಏ ಹುಡುಗಿ, ನಾಳೆ ಇಲ್ಲೇ ಚಿಮ್ಮನಕಟ್ಟೆಗೆ ಇರ್ತೀನಿ, ಶೆಡ್ಡಿಗೆ ಬಾ.
ಓಯ್. ಹಾ. ಏ ಅಬ್ಬು, ಬರಲ್ಲ.
ಬಾದಾಮಿ ತಾಲೂಕ ಚಿಮ್ಮನಕಟ್ಟಿ ಹುಡುಗಿ ನನ್ನೂರ, ಕುಳಗೇರಿ ಸರ್ಕಲಿನ್ಯಾಗ ನಿಂತಿ ನಿನ್ನವನ ಯಾವೂರ?
ಆಹಾ. ಹಿಂದಿಂದ ಬರಬೇಡ ಚಿಮ್ಮನಕಟ್ಟಿ ಹುಡುಗ, ಜೀವನದಾಗ ಕಂಡಿ ಇಲ್ಲೋ ನನ್ನಂತ ಹುಡುಗ್ಯಾರ.
ನೋಡ್ಲಿ ದೋಸ್ತ, ಅವನವನು ದೃಷ್ಟಿಗೊಂಬೆಗ್ಯಾಳ ನೋಡ್ಲಿ.
ಹೌದಲ್ಲ?
ಏನಾಗ್ಯಾಳ?
ದೃಷ್ಟಿ ಅಂಬಿ ದೃಷ್ಟಿ ಆಗುತ್ತಂತ.
ಇವನವನ ಹತ್ತಿ ಹೊಲ ನಿಂದಿರ್ಸಿದ್ರೆ ಬೆದ ಗೊಂಬೆ ಆಗ್ಯಾಳ.
ಏಯ್! ಏ, ಏನ್ ಅವಾಜ? ಬಂದೆ ಬಿಜಾಪುರ ಹುಡುಗಿ ಇದ್ದೀನಿ, ಹುಷಾರಿರ್ರಿ.
ಏಯ್!
ಹಾ.
ಇದು ಯಾವ್ರು ಗೊತ್ತೈತಿಲ್ಲ?
ಯಾವ್ರಿದು?
ಚಾಲುಕ್ಯರ ನಾಡ ಬಾದಾಮಿ ತಾಲೂಕು ಚಿಮ್ಮನಕಟ್ಟೆ ಐತು.
ನಾನು ಮಿರ್ಚಿ ಮಿರ್ಚಿ ಮಸಾಲ ಇದೀನಿ ನಾನು, ಹುಷಾರಿರ್ರಿ.
ಆಕಿ ಬೆಳಗದ ನೀ ಎಟ್ ಲೈಟ್ ಫೋಕಸ್ ಕೊಡ್ತೇವ, ಎಟ್ ಬರಿಗೈತಿ ಇವತ್ತ.
ಹಾ. ಮಾವ, ನೀ ನಗ್ಬೇಡ, ನಂಗೆ ಕ್ರಶ್ ಆಗುತ್ತ.
ಅಯ್ಯೋ ಆತಾಳ, ಇವತ್ತು ಮನೆಗೆ ಹೋಗ್ಲಿ ಇವತ್ತು. ಅಲ್ಲ, 12 ಆದ್ರೂ ಕೂತಾನ, ಇನ್ನು 3 ಆದ್ರೂ ಮನೆಗೆ ಹೋಗೋನು.
ನೋಡಿ, ಕ್ಯೂಟ್ ಕ್ಯೂಟ್ ಅದಾನ. ಹಾ.
ಯಾರು ಹೇಳ ಮಾವ?
ಅಲ್ಲಿ ಯೆಲ್ಲೋ ಕಲರ್, ಯೆಲ್ಲೋ ಕಲರ್. ಅವಾಗ್ಲಿಂದ ನೋಡಾಕತ್ತೀನಿ, ನನ್ ನೋಡೋದು ನಾಚ್ಕೊಳ್ಳೋದು, ನನ್ ನೋಡೋದು ನಾಚ್ಕೊಳ್ಳೋದು ಮಾವ.
ಕಾಕ, ತಲೆ ಕೆಡ್ಸಬೇಡ.
ಹಾ. ಯಾಕ ಯಾಕ ಮಾವನ ನನ್ನ ಕಡೆ ನೋಡು, ಲುಕ್ ಲುಕ್ ನನ್ನ ಕಡೆ ಇರ್ಬೇಕು.
ಏ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಇಲ್ಲಿ. ಅಯ್ಯೋ ಏ ಅವಿ, ಹಿಂದಕ್ಕೆ ಬಾ.
ಹಾ. ಯಾಕ?
ಮೊದಲ ಬಾಯಿ ತೊಕೊಂಡ್ ಕೂತೋ ಕೆಳಗೆ. ನೀ ಆಕೆನ ನೋಡಪ್ಪ, ನೀ ಬೇರೆ ಯಾರನ್ನೂ ನೋಡ್ಬೇಡ ಮತ್ತೆ.
ಹಾಯ್. ನನ್ನ ನೋಡು.
ಹಾ, ಲಾಸ್ಟಿಗೆ ಬಾವು ಕಣಿಸಿ ಹೋಗ್ಯತ್ತ.
ಹಾ. ಆ ಬೋಕಂದ್ರೆ ನಂಗೆ ಗೊತ್ತಿಲ್ಲ.
ನಿಂಗೆ ಬಾವು ಅಂದ್ರೆ ಗೊತ್ತಿಲ್ಲ?
ಗೊತ್ತಿಲ್ಲ.
ಅಯ್ಯೋ, ಬಾವು ಅಂದ್ರೆ ಗೊತ್ತಿಲ್ಲ ಅಂತ ನೋಡಿ ಈಕಿಗೆ.
ನಿಂಗೆ ಏನ್ರ ಗೊತ್ತಾ?
ನಿನಗೆ ಗೊತ್ತಾಗ್ಬೇಕನ?
ನಂಗೆ ಗೊತ್ತಿಲ್ಲ.
ಅವನು ಕೂಡ ಇದ ದಾರಿ ಹಿಡಿದು ಮುಂದೆ ಹೋಗು, ಮಾಟಿ ಬರುತ್ತ.
ಅಲ್ಲಿ
ಅಲ್ಲಿ ಹೋಗಿಂದ ಹೇಳ್ತಾನ ಬಾವಕ್ ಏನ ಅನ್ನೋದು.
ಮಾವ, ನಿಂಗೆ ಎಲ್ಲ ಗೊತ್ತೈತಿ.
ಅವನ ಮೂಗ ಹಿಂಗೈತಿ, ಮನಸ್ಸು ಮನಸ್ಸು ಹೆಂಗ ಇರಬಾರ್ದ
ಆ, ಹಂಗ ಮನಸ್ಸು ದೊಡ್ಡದೈತಿ.
ಅಣ್ಣ? ಮ್ಯಾಲ ಕೂತಾರ ಹುಷಾರಪ್ಪ. ಅಲ್ಲ, ಮಳೆ ಆಗೈತಿ, ತಂಪಿರುತ್ತ, ಅರ್ಥಿಂಗ್ ಇರ್ತಿಂಗ್, ಭಾಳ ಹುಷಾರಿರಿ. ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ. ಯಾಕಂದ್ರೆ ನೀವು ನಮ್ಮ ತಂಡ ನೋಡಾಕ ಇಷ್ಟು ಮಂದಿ ಬಂದಿರಿ, ನಾಳೆ ನಾನು ನಿಮ್ಮ ನೋಡಕ್ ಬರೋಂಗ ಆಗ್ಬಾರ್ದು. ನಿಮ್ಮ ಹುಷಾರಿ ಒಳಗೆ ನೀವು ಇರ್ರಿ.
ಹೋಗ್ಲಿ.
ದಯವಿಟ್ಟು ಎಲ್ಲ RCB lover ಯಾರ್ಯಾರು ಇದೀರಿ? ಅಯ್ಯೋ ಅಮರ ಹೈ
ಮುಂಬೈ ಮಂದಿ ಯಾರಿದ್ರಿ?
ಇಲ್ಲದ ನೋಡು.
ಮುಂಬೈ ಮಂದಿ ಯಾರಿದ್ರಿ?
ಅಪ್ಪಿ, ನಿಂಗೊಂದು ಪ್ರಶ್ನೆ ಕೇಳಿ.
ಹಾ, ಹೇಳು.
ನಿನಗೆ 2 ಕೋಟಿ ರೂಪಾಯಿ ಕೊಡ್ತೀನಿ ನಾ.
ಹೌದಾ?
ನಿನಗೆ 2 ಕೋಟಿ ರೂಪಾಯಿ ಕೊಡ್ತೀನಿ, ಬೇರೆದವ್ರಿಗೆ ಎಪ್ಪತ್ತಿ.
ಹಾ. ಏ, ಹಂಗ್ಯಾಂಗ ಅನ್ನಕ್ ಬರ್ತೈತಿ?
ಹಂಗ ನಿನ್ನವನ ಕಪ್ಪು ಗೆಲ್ತೈತೆ ಇಲ್ಲ ಗೊತ್ತಿಲ್ಲ.
ಹಾ.
ಸತ್ರು RCBನ, ಇದ್ರು RCBನ, ಸಾಯ್ತನ RCBನ. ಇನ್ನೊಬ್ರು ಗೆಲ್ತಾರಂತ RCB ಬಿಟ್ಟು ಕೊಡು ಮಕ್ಕಳಲ್ಲ ನಾವು.
ಹೌದಾ?
ತ್ಯಾಗ ಮಾಡ್ತೀವಿ. ಈ ವರ್ಷ ಇಲ್ಲ ಅಂದ್ರೆ ಮುಂದ್ ವರ್ಷ ಗೆಲ್ತೀವಿ.
ಅಬ್ಬಾ ಅಬ್ಬಾ.
ಸೋತೀವಿ ದೋಸ್ತ, ಸತ್ತಿಲ್ಲ. ನಾಳೆ ನನ್ನ ಮಕ್ಕಳ ಕಾಲ್ ಕರೆ ಗೆಲ್ತೈತೆ. ಅವನವನು ಗೆದ್ದ ಗೆಲ್ತೈತೆ.
ಏ, ಏನ್ ಡೇಂಜರ್ ಇದ್ರು.
RCB ಸಂಬಂಧ ಲವ್ ಮಾಡಿದ ಹುಡುಗಿ ಬಿಡ್ತೀವಿ ಬೇಕಾದ್ರೆ RCB ಹುಡುಗಿ.
ಆ. ಏ, RCB ಬರಂಗಿಲ್ಲ. ಜಿಮ್ ಪ್ರಕಾರ ನಾವು ಬರ್ತೀವಿ ನಿಮ್ ಜೊತೆ, ಗೊತ್ತಾ?
ಅವೇ ನಾನು ಮೊದಲ ಭಾಳ ಸುಮಾರು ಅದೀನಿ.
ಹಾ.
ನಾ ಮಾತಾಡಕತ್ರ ಅಲ್ಲ, ನಿನಗೆ ಬೇಕಾದ್ರೆ ನಿಮ್ಮ ಮಾವನ ಸಪೋರ್ಟ್ ಇರ್ಬೋದಿಲ್ಲ.
ಮಾವನ ಸಪೋರ್ಟ್ ಮಾಡಾಕತ್ತಾನ.
ಅವ ಅವೇ ಹಿಂದ್ ಚಿಗಮ್ಮು ಹಿಂದ ಕೂತಾಳ, ಮತ್ತ ಹಳೆ ಕಸಬರಿ ತೊಗೊಂಡ್ ಬೆನ್ ಹತ್ತಾಳ.
ಹಾ. ಆ, ಮಾವನ ಮದುವೆ ಆಗೈತಿ?
ಅಯ್ಯ, ಮೂರು ಬಾಂಕ್ ಮಾಡ್ಯಾನ.
ಹೌದಾ? ಹೇಳಿದಿ ನಾ ಹ್ಞೂ ಅನ್ಸು, ನೀ ಹ್ಞೂ ಅನ್ಸು ನನಗ.
ಅಯ್ಯ, ಕಾಕನ ಹೆಸರೇನ? ಈಗ
ಕರೆ ಹೇಳು ಮತ್ತ, ನಿಮ್ಮ ಮನೆ ದೇವರಾಣಿ ಮತ್ತ ಖರೆ ಖರೆ ಹೇಳು.
ಕರೆ ಒಬ್ರು ಹೇಳ್ರು ಅಣ್ಣ.
ನಿನ್ ಮದುವೆ ಆಗ್ಲಿಕ್ಕಂದ್ರ?
ಹಾ, ಮದುವೆ ಆಗ್ಲಿಲ್ಲ ಅಂದ್ರೆ ನೀ ಬಾವು ಕನ್ಸೋಕೆ
ಇಲ್ಲ, ಕೇಳ.
ಬರ್ಲಿ ಜ್ವರ. ಅವಿ, ಕಾಕನ್ ಬಾಳೆ ಚಂದ ಐತಿ. ಬೆಳಕು ಹತ್ಲೆ ಮತ್ತೆ ಕೌದಿ ಹೊರಗೆ ಬರೋಂಗ್ ಮಾಡ್ಬೇಡ. ಯಾಕಂತ ಕೇಳಿ, ಜಿಗವ್ ಹಿಂದ ಕುಂತಾಳ. ಬನ್ನಿ ಅಮ್ಮೆ ಜಿಗವ. Thank you. ಬರ್ಲಿ ಜೋರ ಚಪ್ಪಾಳೆ. ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ ಮತ್ತೊಮ್ಮೆ ಮುಗಿದ.